Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
DCM DK Shivakumar ಪರ ಶಾಸಕರು ಬ್ಯಾಟ್ ಬೀಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ DK Shivakumar ಪರ ಮಾತನಾಡೋದ್ರಲ್ಲಿ ತಪ್ಪೇನಿದೆ? ಸಿಎಂ ಸಿದ್ದರಾಮಯ್ಯನವರ ಪರವೂ ಮಾತನಾಡ್ತಾರೆ. ಗೆದ್ದು ಬಂದಿರುವ ಶಾಸಕರ ಅಭಿಪ್ರಾಯಕ್ಕೂ ಬೆಲೆ ಇದೆ ಅಲ್ವಾ? ಬೆಂಗಳೂರಿನಲ್ಲಿ ಸಚಿವ Chaluvaraya Swamy ಹೇಳಿಕೆ ಕೊಟ್ಟಿದ್ದಾರೆ. ಶಾಸಕರ ಅಭಿಪ್ರಾಯ ಹೈಕಮಾಂಡ್ ಅಭಿಪ್ರಾಯವೂ ಮುಖ್ಯ. ತೀರ್ಮಾನ ತೆಗೆದುಕೊಳ್ಳೋದು ಹೈಕಮಾಂಡೇ. Rahul Gandhi ನಮ್ಮ ಪಕ್ಷದ ಆಧಾರ ಸ್ತಂಭ ಆಗಿದ್ದಾರೆ, ಆದರೆ ಅಧ್ಯಕ್ಷರಾಗಿರೋದು ಮಲ್ಲಿಕಾರ್ಜುನ್ ಖರ್ಗೆ. ಅವರ ತೀರ್ಮಾನ ಇದ್ದೇ ಇರುತ್ತೆ ಅಂತ Chaluvaraya Swamy ಮಾತನಾಡಿದ್ದಾರೆ. ಬದಲಾವಣೆ ಬಗ್ಗೆ ಸಿಎಂ ಹಾಗೂ ಡಿಸಿಎಂ ಇಬ್ಬರೂ ಕೂಡ ಹೇಳಿದ್ದಾರೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧ ಅಂತೇಳಿ Chaluvaraya Swamy ಅವರು ಹೇಳಿಕೆ ಕೊಟ್ಟಿರೋದು. ಸಂಪುಟ ಪುನರ್ರಚನೆ ಮಾಡೋಕೆ ತೊಂದರೆ ಏನಿಲ್ಲ. ಅಂದ್ರೆ ಸಂಪುಟ ಪುನರ್ರಚನೆ ಆಗುತ್ತಾ, ಯಾರು ಸಂಪುಟದಲ್ಲಿ ಇರ್ತಾರೆ, ಯಾರು ಇರಲ್ಲ, ಯಾರಾದ್ರೂ ಹೊಸಬ್ರು ಆ್ಯಡ್ ಆಗ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇದೆಯಲ್ಲ, ಅದಕ್ಕೂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನು ಬದಲಾವಣೆ ಎಲ್ಲ ಸಿಎಂ ಹಾಗೂ ಹೈಕಮಾಂಡೇ ತೀರ್ಮಾನ ಮಾಡ್ತಾರೆ ಅಂತೇಳಿ ಬೆಂಗಳೂರಿನಲ್ಲಿ ಸಚಿವ Chaluvaraya Swamy ಅವರು ಹೇಳಿಕೆ ಕೊಟ್ಟಿರೋದು. ಈಗಾಗಲೇ ನೋಡಿ, ಕೆಲ ಶಾಸಕರು ಸಿದ್ದರಾಮಯ್ಯನವರ ಪರವಾಗಿ ಮಾತನಾಡ್ತಾರೆ, ಇನ್ನು ಕೆಲವರು ಡಿಸಿಎಂ DK Shivakumar ಅವರ ಪರ ಬ್ಯಾಟ್ ಬೀಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಅವರವರ ನಾಯಕನೇ ಹೆಚ್ಚು, ಹಾಗಾಗಿ ಮಾತನಾಡ್ತಾರೆ. ಅದರಲ್ಲಿ ತಪ್ಪೇನಿದೆ? ಶಾಸಕರ ಅಭಿಪ್ರಾಯ ಕೂಡ ಮುಖ್ಯ ಆಗಿರುತ್ತೆ. ಆದರೆ ಅಂತಿಮವಾಗಿ ಫೈನಲ್ ಆಗುವಂಥದ್ದು ಹೈಕಮಾಂಡ್ನಿಂದಾನೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ, Rahul Gandhi ಇದ್ದಾರೆ, ಅವರೆಲ್ಲರೂ ಏನು ಹೇಳ್ತಾರೋ ಅದೇ ಅಂತಿಮ ಆಗುತ್ತೆ. ಪಕ್ಷ ಏನೇ ತೀರ್ಮಾನ ತೆಗೆದುಕೊಂಡ್ರೂ ಕೂಡ ನಾವು ಅದಕ್ಕೆ ಬದ್ಧವಾಗಿರ್ತೀವಿ ಅಂತೇಳಿ ಸಚಿವ Chaluvaraya Swamy ಅವರು ಹೇಳಿಕೆ ಕೊಟ್ಟಿರೋದು. ಪ್ರತಿಯೊಬ್ಬರು ಕೂಡ ಏನೇ ಹೇಳಿಕೆ ಕೊಟ್ಟರು ಫೈನಲ್ ಆಗಿ ಬರೋದು ಎಲ್ಲರೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ನತ್ತನೇ ಬೊಟ್ಟನ್ನ ತೋರಿಸೋದು.
ತಪ್ಪೇನಿದೆ? ಸ್ವತಂತ್ರ ಪ್ರಜಾಪ್ರಭುತ್ವದಲ್ಲಿ ಕೆಲವರು ಸಿದ್ದರಾಮಯ್ಯನವ್ರು ಬೇಕು ಅನ್ಬೋದು, ಕೆಲವರು DK ಬೇಕು ಅನ್ನೋದು, ಕೆಲವರು ಇನ್ಯಾರು ಇನ್ನೊಬ್ಬರ ಹೆಸರು ಹೇಳ್ಬೋದು. ಸೊ ಅದು ಅವರವರ ಅಭಿಪ್ರಾಯ. ಶಾಸಕರಿಗೆ ಸ್ವತಂತ್ರ ಇದೆ. ಚುನಾವಣೆಯಲ್ಲಿ ಗೆದ್ದಂಥವ್ರಿಗೆ ಗೆದ್ದಂಥ 138 ಜನದಲ್ಲಿ ಯಾರು ಬೇಕಾದರೂ ಕ್ಲೈಮ್ ಮಾಡ್ಬೋದು. ಬಟ್ ಅದು ತೀರ್ಮಾನ ಪಕ್ಷ ಆಯ್ತು. ಶಾಸಕರ ಅಭಿಪ್ರಾಯನೂ ಮುಖ್ಯ, ಹೈಕಮಾಂಡ್ ತೀರ್ಮಾನನೂ ಮುಖ್ಯ ಅಲ್ಲ. ಅಭಿಪ್ರಾಯ ಮಾಡಲಿಕ್ಕೆ ಶಾಸಕರಿಗೆ ರೈಟ್ಸ್ ಇದೆ. ಅವರು ಗೆದ್ದು ಬಂದಿದ್ದಾರೆ, ಜನಪ್ರತಿನಿಧಿಗಳಾಗಿದ್ದಾರೆ. ಇಂಥವ್ರು ಇರಬೇಕು, ಇಂಥವ್ರು ಬೇಡ ಅಂತ ಹೇಳೋದಕ್ಕೆ ತಪ್ಪೇನಿಲ್ಲ. ಬಟ್ ಆದರೆ ತೀರ್ಮಾನ ಪಕ್ಷದ ಹೈಕಮಾಂಡ್. ನೋಡಪ್ಪ, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರೇ ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಈಗ Rahul Gandhi ಯವರು, ಸೋನಿಯಾ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, ನೆಹರು ಫ್ಯಾಮಿಲಿ ನಮ್ಮ ಪಕ್ಷಕ್ಕೆ ಒಂದು ಆಧಾರ ಸ್ತಂಭ. ಬಟ್ ಆದರೆ ಇವತ್ತು ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಮಲ್ಲಿಕಾರ್ಜುನ್ ಖರ್ಗೆ. ಸೊ ಅದರಿಂದ ಬಹುಶಃ ಗೊಂದಲ ಪ್ರಶ್ನೆ ಬರಲ್ಲ. ಸೊ ಅವರು ಯಾವುದೇ ರಾಜ್ಯದಲ್ಲಿ ತೀರ್ಮಾನ ಆಗಬೇಕಾದ್ರೂ ಖರ್ಗೆಯವರು ಇದ್ದೇ ಇರ್ತಾರೆ, ಖರ್ಗೆಯವ್ರ ಪಾತ್ರ ಇರುತ್ತೆ. ಹಾಗಾಗಿ ಇದು ನಮ್ಮಲ್ಲಿ.